ನ್ಯಾನೋನಾ?
ಟಾಟಾ nano ಟ್ವಿಸ್ಟ್ ಇದು ಆಟೋಮೆಟಿಕ್ ಅಲ್ಲ sir, manual, XT top end.
Top end ಗಾಡಿ.
ಹಾಂ.
ಓಕೆ, ಯಾವ್ದು ಮಾಡಲು ಸರ್ ಅದು?
2015.
ಓಕೆ, ಓನರ್ ಎಷ್ಟೇ sir?
Owner single.
Single ಓನರಾ?
Single owner.
Okay, ಎಷ್ಟು ಓಡಿದೆ ಗಾಡಿ?
ಗಾಡಿ ಜೆನ್ಯೂನ್ ಆಗಿ 85,000 ಓಡಿದೆ. 0 to 85,000ವರೆಗೆ full showroom history.
ಹಾಂ ಹಾಂ ಹಾಂ
Full showroom history.
Okay.
ಹಾಂ.
ಟೈರೆಲ್ಲ ಸರ್?
ಟೈರೆಲ್ಲ ನಾಲ್ಕು ಚೆನ್ನಾಗಿದೆ.
ಹ್ಞೂ.
80%.
ಓಕೆ.
ಹ್ಞೂ.
ಇನ್ಸೂರೆನ್ಸು?
ಇನ್ಸೂರೆನ್ಸು ಇದೆ, ರನ್ನಿಂಗ್ ಇದೆ.
ಹ್ಞೂ, ಗಾಡಿ ಎಲ್ಲ ಚೆನ್ನಾಗಿದೆಯಲ್ಲ ಕಂಡೀಷನು?
ಗಾಡಿ ಮಾತ್ರ ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಅಂದರೆ ಭಾಳ ಚೆನ್ನಾಗಿದೆ. ಸಣ್ಣ ಒಂದು ಡೆಂಟ್ ಹಿಂದೆ ಡಿಕ್ಕಿಯಲ್ಲಿದೆ ಅಷ್ಟೇ, ಬೇರೆ ಏನಿಲ್ಲ.
ಹ್ಞೂ, ಅದು ಬಿಟ್ಟರೆ ಇನ್ನೇನಿಲ್ಲ?
ಏನಿಲ್ಲ. AC, power steering, power window, central lock, double key.
okay. ಹಾಂ ಹಾಂ, ಎಲ್ಲ ವರ್ಕಿಂಗ್ ಇದಾವಾ?
ಎಲ್ಲ ವರ್ಕಿಂಗ್ ಇದೆ. AC chilling cool ಇದೆ.
ಹಾಂ ಹಾಂ ಹಾಂ, ಹಿಂದ್ಗಡೆ ಡಿಕ್ಕಿ ಏನೋ ಬರುತ್ತಾ ಸರ್ ಇದರಲ್ಲಿ?
ಹಾಂ, ಹಿಂದೆ ಎರಡು ಡಿಕ್ಕಿ ಬರ್ತದೆ. ಅಂದರೆ ಟಾಪ್ ಎಂಡ್ ಅಲ್ಲ, 15ರ ಮೇಲೆ ಡಿಕ್ಕಿ ಬರ್ಲಿಕ್ಕೆ ಸ್ಟಾರ್ಟ್ ಆದದ್ದು.
ಹಾಂ. ಓಕೆ.
ಹಾಗಿಂದ ಡಿಕ್ಕಿ ಬರ್ತದೆ.
ಓಕೆ ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಏನಿಲ್ಲ.
ಓಕೆ, ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ಇದಾವಲ್ಲ ಸರ್?
ಒರಿಜಿನಲ್ ರೆಕಾರ್ಡ್ಸ್ ಇದೆ ಸರ್.
ಓಕೆ, ಈಗ ತೊಗೊಳೋದು ಹೆಂಗಾರೆ ಖರ್ಚು ಏನಿಲ್ಲ, ಆರಾಮಾಗಿ ಓಡಿಸ್ಕೊಬೋದು.
ಅಷ್ಟೇ, ಏನು ಖರ್ಚಿಲ್ಲ.
ಓಕೆ, ಬರೀ ಪೆಟ್ರೋಲ್ ಅಲ್ಲ?
ಅಷ್ಟೇ, ಹಾಂ.
ಓಕೆ, ಏನು ಮೈಲೇಜ್ ಬರುತ್ತೆ ಸರ್ ಇದು?
ಇದು ಮೈಲೇಜ್ 23 ಸರ್.
23?
ಹ್ಞೂ, nano ಎಲ್ಲ 23 ಸಿಗ್ತದೆ ಸರ್.
ಹ್ಞೂ. ಹಾಂ, ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ it's Puttur sir.
Puttur.
ಹಾಂ.
ಓಕೆ, ಏನಾಯ್ತು ಗಾಡಿ ರೇಟು?
ಗಾಡಿ ರೇಟ್ 1.80 ಸರ್.
1,80,000.
ಹೌದು.
ಓಕೆ, ಏನು ಕಮ್ಮಿ ಆಗುತ್ತಾ?
ಕಮ್ಮಿ ಆಗ್ತದೆ ಸರ್, ನಮ್ಮ ಮಾಡ್ತಾನೆ.
ಮಾಡ್ತೀರಾ?
ಹಾಂ.
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಕಿ ಹಾಕಿ.
Okay sir.
ಆಯಿತು, thank you.
ಹಾಂ.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.